ಇವತ್ತು ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಎಲೆಕ್ಷನ್ 6 ವರ್ಷಗಳ ನಂತರ ಮೊದಲನೇ ಬಾರಿ ಪಂಚಾಯತಿಯಿಂದ ಇವಾಗ ಪಟ್ಟಣ ಪಂಚಾಯತಿಗೆ ಅಪ್ಗ್ರೇಡ್ ಆದಮೇಲೆ ಮೊದಲನೇ ಬಾರಿ ಇವತ್ತು ಎಲೆಕ್ಷನ್ ನಡೀತಾ ಇದೆ. ಸೊ ನಮ್ಮ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಕ್ಷದಿಂದ ಈ ಬಾರಿ 19 ಸೀಟ್ಗೂ ನಾಮಪತ್ರ ಸಲ್ಲಿಸಿದ್ದೀವಿ. ಈ ಸರಿ ಕಾಂಗ್ರೆಸ್ ಪಕ್ಷ ಬಾಶೆಟ್ಟಿಹಳ್ಳಿ ಪಂಚಾಯತಿಯಲ್ಲಿ ಅತಿ ಹುರುಪಿನಿಂದ ಚುನಾವಣೆ ಮಾಡ್ತೀವಿ. 19ಕ್ಕೆ 19 ಗೆಲ್ಲೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸರ್.
ಈ ಹಿಂದೆ ಗ್ರಾಮ ಪಂಚಾಯತಿ ಬಿಜೆಪಿ ಇದಲ್ಲಿತ್ತು ಹಿಡಿತು.
ಹೌದು, ಈ ಬಾರಿ ನಾವು ಕಾಂಗ್ರೆಸ್ ಅಧಿಕಾರಕ್ಕೆ ಹಿಡಿತೀವಿ. ಸರ್ಕಾರ ಇದೆ, ನಮ್ಮ ಪಂಚ ಗ್ಯಾರಂಟಿಗಳಿದ್ದಾವೆ. ನಾವು ಈ ಸರಿ 19 ಕ್ಷೇತ್ರಕ್ಕೆ 19 ಕ್ಷೇತ್ರನೂ ಗೆಲ್ತೀವಿ ನಾವು ಸರ್.
ಚುನಾವಣೆ ಪ್ರತಿಷ್ಠೆಗೆ ತೊಗೊಂಡಿದ್ದೀರ.
ಹೌದು, ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷ ನಮ್ಮ ವೆಂಕಟರಮಣಪ್ಪ ಸಾಹೇಬರು ಆಗಿರ್ಬೋದು, ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಆದಂಥ KH Muniyappa ಸಾಹೇಬರು ಭಾಳ ಸೀರಿಯಸ್ ಆಗಿ ತಗೊಂಡು ಎಲ್ಲ ಕಾರ್ಯಕರ್ತರು ಓಡಾಡ್ತೀವಿ ಸರ್.
ಯಾವ ರೀತಿ ಯಾವ ವಿಚಾರನ ಪ್ರಚಾರದಲ್ಲಿ ತರ್ತಾ ಇದ್ದೀರಾ ಸರ್ ಬಾಶೆಟ್ಟಿಹಳ್ಳಿಯಲ್ಲಿ?
ನಮ್ಮ ಗ್ಯಾರಂಟಿಗಳಿದ್ದಾವೆ. ಮುಂದೆ ಏನು ಬಾಶೆಟ್ಟಿಹಳ್ಳಿ ಇವತ್ತು ತುಂಬ ಅಭಿವೃದ್ಧಿ ಹೊಂದ್ತಾ ಇದೆ, ಇಂಡಸ್ಟ್ರಿಯಲ್ ಏರಿಯಾ, ಸಾವಿರಾರು ಜನ ಕಾರ್ಮಿಕರು ಬರ್ತಾ ಇದ್ದಾರೆ. ಅದನ್ನೆಲ್ಲ ಮನದಲ್ಲಿ ಇಟ್ಕೊಂಡು ನಾವು ಒಳ್ಳೆ ಅಜೆಂಡಾನ ಕೊಡ್ತೀವಿ ಈ ಸರಿ. ನಾವು ಈ ಚುನಾವಣೆಯಲ್ಲಿ ಒಳ್ಳೆ ಅಜೆಂಡಾ ಕೊಡ್ತೀವಿ ನಾವು ಈ ಸರಿ ಬಾಶೆಟ್ಟಿಹಳ್ಳಿ.
ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಗೆ ಚುನಾವಣೆ ಬಂದಿದೆ. ನಿಜವಾಗ್ಲೂ ಇದೊಂಥರ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹಬ್ಬ ಅಂತ ಹೇಳ್ಬೇಕು. ಯಾಕೆಂದರೆ ನಾವು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಸದೃಢವಾಗಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೆ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು, ನಮ್ಮ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವರಾದ KH ಮುನಿಯಪ್ಪನವರ ಆಶೀರ್ವಾದದಿಂದ ಎಲ್ಲ ನಮ್ಮ ಮತದಾರ ಬಂಧುಗಳು, ನಮ್ಮ ನಾಗರಿಕರು, ಎಲ್ಲ ಜನ ಉತ್ಸಾಹದಿಂದ ಮತ ಹಾಕೋದಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕೋದಕ್ಕೆ ಉತ್ಸುಕರಾಗಿದ್ದಾರೆ. ಎಲ್ಲ ಇವತ್ತು 19 ವಾರ್ಡ್ಗಳಿದ್ದಾವೆ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಗೆ. 19 ವಾರ್ಡ್ಗೂ ನಮ್ಮ ನ್ಯಾಷನಲ್ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಭ್ಯರ್ಥಿಗಳು ಇವತ್ತು ಸ್ಪರ್ಧೆ ಮಾಡಿದ್ದಾರೆ, ಕಣಿಕ್ ನಾಮಪತ್ರ ಸಲ್ಲಿಸಿದ್ದಾರೆ. ಇವತ್ತು ನಮ್ಮ ಸ್ನೇಹಿತರು ನಮ್ಮ ಮನು RV ಅವರು ಇವತ್ತು ನಮ್ಮ 3ನೇ ವಾರ್ಡ್ ಓಬ್ದೇನಹಳ್ಳಿ ಮತ ನಾಮಪತ್ರ ಸಲ್ಲಿಸಿದ್ದಾರೆ. ಅವರು ನಮಗೆ ಗೊತ್ತಿರೋಗೆ ಒಳ್ಳೆ ಸಾಮಾಜಿಕ ಕಳೆಕಳೆಯುಳ್ಳ ಒಬ್ಬ ವ್ಯಕ್ತಿ, ವೃತ್ತಿಯಲ್ಲಿ ವಕೀಲ, ಈಗಾಗಲೇ ಸಾಮಾಜಿಕ ಕ್ಷೇತ್ರದಲ್ಲಿ ಹೆಚ್ಚಾಗಿ ಗುರುತಿಸ್ಕೊಂಡಿದ್ದಾರೆ. ಬಡವರು, ಬಲ್ಲಿಗರು, ದೀನ ದಲಿತರಿಗೆ ಈಗಾಗಲೇ ಸಹಾಯ ಮಾಡಿಕೊಂಡು ಹೆಚ್ಚು ಸಮಾಜ ಸೇವೆ ಮಾಡಿದ್ದಾರೆ. ಅಂಥವ್ರನ್ನ ಓಬ್ದನಹಳ್ಳಿ ವಾರ್ಡ್ ಮತದಾರರು ಗೆಲ್ಸಿದ್ರೆ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಮ ವಾರ್ಡ್ಗೆ ಅನುದಾನ ತಂದು, ಯಾಕೆಂದರೆ KH ಮುನಿಯಪ್ಪನವರು ಭಾರಿ ಹತ್ತಿರವಾಗಿದ್ದಾರೆ ಅವ್ರಿಗೆ, ಆ ವಾರ್ಡ್ನ ಅಭಿವೃದ್ಧಿ ಮಾಡ್ತಾರೆ. ಈಗಾಗಲೇ ಬಾಶೆಟ್ಟಹಳ್ಳಿಯಲ್ಲಿ ಇಷ್ಟು ಅಭಿವೃದ್ಧಿ ಹೊಂದಬೇಕಾದ್ರೆ ನಮ್ಮ ಸರ್ಕಾರನೇ ಕಾರಣ. ಬಾಶೆಟ್ಟಿಹಳ್ಳಿ ಇವತ್ತೇನು ನಮ್ಮ ಕಾರ್ಖಾನೆಗಳಿದ್ದಾವೆ, ಅತಿ ಹೆಚ್ಚು ಅನುದಾನಗಳು ಕೊಡ್ತಾ ಇದೆ. ಬಾಶೆಟ್ಟಹಳ್ಳಿಯಲ್ಲಿ ಏನು ಮೂಲಭೂತ ಸೌಕರ್ಯಗಳು ಬೇಕು ಎಲ್ಲ ನಮ್ಮ ಸರ್ಕಾರ ಕೊಡ್ತಾ ಇದೆ. ಆಲ್ರೆಡಿ ನಮ್ಮ ಪಂಚ ಗ್ಯಾರಂಟಿಗಳನ್ನು ನಮ್ಮ ಕರ್ನಾಟಕ ಸರ್ಕಾರ ಮತದಾರರಿಗೆ ನೀಡ್ತಾ ಇದೆ. ಪ್ರತಿ ತಿಂಗಳು ಗೃಹಲಕ್ಷ್ಮಿ ಇರ್ಬೋದು, ವಿದ್ಯುತ್ ಫ್ರೀ ಇರ್ಬೋದು, 200 ಮೆಗಾವ್ಯಾಟ್ ವಿದ್ಯುತ್ ಫ್ರೀ ಇರ್ಬೋದು, ಬಸ್ ಫ್ರೀ ಇರ್ಬೋದು, ಮತ್ತು ರೇಷನ್ ಇರ್ಬೋದು, ಮತ್ತು ಯುವ ನಿಧಿ ಇರ್ಬೋದು, ಎಲ್ಲ ಒಳ್ಳೆ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಎಲ್ಲೇ ರಸ್ತೆ ಕಿತ್ತೋಗಿದ್ರು ಏನಿದ್ರು ಎಲ್ಲ ಅನುದಾನದಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಮಾಜಿ ಶಾಸಕರಾದಂಥ ವೆಂಕಟರಾಮಯ್ಯ ಇರ್ಬೋದು, ಎಲ್ಲ ನಮ್ಮ ಪಕ್ಷದ ಹಿರಿಯರೆಲ್ಲ ಸದೃಢವಾಗಿ ದುಡಿತಾ ಇದ್ದಾರೆ. ಈಗ ನಮ್ಮ ಮನು ಆರ್ವಿ ಅವರಿಗೆ ಓಬ್ದಿನಹಳ್ಳಿ 3ನೇ ವಾರ್ಡಿಂದ ದಯವಿಟ್ಟು ಮತದಾರರು ಮತ ಕೊಟ್ಟು ಗೆಲ್ಲಿಸಿ ಜಯಶೀಲನ ಮಾಡಬೇಕಾಗಿ ಕೇಳ್ಕೊತೀನಿ.
TAPMC ಚುನಾವಣೆಯಲ್ಲಿ ಮೈತ್ರಿನ ಎದುರಿಸಿದ್ರೆ, ಈಗ ಇಲ್ಲಿ ಮೈತ್ರಿನೇ ಆಗಿಲ್ಲ, ನಿಮಗೆ ಕಾಂಗ್ರೆಸ್ಗೆ ಸುಲಭ ಆಗುತ್ತಲ್ಲ?
ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಾಲೂಕಿನಲ್ಲಿ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆಲ್ರೆಡಿ 5 ಗ್ಯಾರಂಟಿಗಳನ್ನು ಕೊಟ್ಟು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರಾಗಿರ್ಬೋದು, ನಮ್ಮ DK Shivakumar ಅಂತ DCM ಆದಂಥ DK Shivakumar ಸಾಹೇಬರಾಗಿರ್ಬೋದು, ನಮ್ಮ ಉಸ್ತುವಾರಿ ಸಚಿವರಾದಂಥ KH ಮುನಿಯಪ್ಪನವರಾಗಿರ್ಬೋದು, ಹಾಗೆ ನಮಗೆ ಮಾಜಿ MLA ಅವರಾದಂತಹ ವೆಂಕಟರಮಣವರಾಗಿರ್ಬೋದು, ಆಮೇಲೆ ನಮ್ಮ ಪಾರ್ಟಿಯ ಎಲ್ಲ ಅಧ್ಯಕ್ಷರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಆಮೇಲೆ ಅಭ್ಯರ್ಥಿಗಳಾಗಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇವತ್ತು ಏನು ಬಂದಿರತಕ್ಕಂಥದ್ದು ಹುಮ್ಮಸ್ ಹೇಗಿದೆ ಅಂತಂದರೆ, ನೋಡ್ತಿದ್ರೆ 19ಕ್ಕೆ 19 ಗೆಲ್ಲೋ ಹುರುಪು ಎಲ್ಲವೂ ಕಾಣಿಸ್ತಿದೆ. ಅದೇ ರೀತಿ ವೋಟರ್ಸು ಕೂಡ ಅದೇ ರೀತಿ ಆ ಭಾವನೆಗಳಲ್ಲಿದ್ದಾರೆ. ಸರ್ಕಾರ ನಮಗೆ ಏನಾದರೂ ಅನುಕೂಲ ಮಾಡ್ತಿದೆ ಅಂತಂದರೆ ನಮಗನ್ನೋದಕ್ಕಿಂತ ಬಡವರಿಗೆ ಅನುಕೂಲಗಳನ್ನು ಮಾಡ್ತಾ ಇರೋದ್ರಿಂದ ಅದು ನಮ್ಮ ರಾಜ್ಯದಲ್ಲಿ ಹೆಚ್ಚಿನಾಗಿ ಬಡವರನ್ನೇ ಗಮನ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಚುನಾವಣೆಯಲ್ಲಿ 100% ನಾವು 19ಕ್ಕೆ 19 ಸೀಟ್ ಗೆದ್ದೇ ಗೆಲ್ತೀವಿ ಅನ್ನೋ ಯಾವುದೇ ರೀತಿ ಸಂಶಯಗಳಿಲ್ಲ. ಯಾಕೆ ಅಂತಂದರೆ ಏನೇ ಅವರು ಹೊಂದಾಣಿಕೆ ಆಗಿದ್ದರು ಆಗದಿದ್ದರು ನಮ್ಮದೇ ಆದಂಥ ಏನು ರಾಜಕೀಯವಾಗಿ ಏನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ, ಅವ್ರ ಪಡ ಅವ್ರು ಮಾಡ್ತಾರೆ. ಬಟ್ ಸರ್ಕಾರ ಎಲ್ರಿಗೂ ಅನುದಾನಗಳನ್ನು ಹಾಕ್ತಕ್ಕಂಥದ್ದು ಈಗ ಆಲ್ರೆಡಿ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಎಲ್ರಿಗೂ ಅನ್ಯತೆ ಭಾವಿಸ್ದೇನೆ 25 ಕೋಟಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಎಲ್ಲ ಶಾಸಕರಿಗೂ ಕೂಡ. ಅದೇ ರೀತಿ ನಮ್ಮ ಈ ಸತಿ ಏನಾದರೂ ವೆಂಕಟರಮಣವ್ರು ಗೆದ್ದಿದ್ರೆ ಇನ್ನೂ ಒಂದು ಅನುಕೂಲ, ನಮ್ಗೆ ತುಂಬ ಅನುಕೂಲ ಆಗ್ತಿತ್ತು. ಅನಿವಾರ್ಯತೆ ಏನೋ ಆಗಿದೆ, ಅದನ್ನು ಮುಂದಿನ ದಿನಗಳ ಸರಿಪಡಿಸ್ಕೊತೀವಿ, ಸರಿ ಹೋಗುತ್ತೆ ಕೂಡ. ಸೊ ಇದರಲ್ಲಿ ನಮ್ಮ ಏನು ಪಕ್ಷಕ್ಕೆ ಗೆಲುವು 100% ಆಗೇ ಆಗುತ್ತೆ. ಅದಕ್ಕೆಲ್ಲ ಮತ ಬಾಂಧವರು, ಎಲ್ಲ ಬಂಧು ಮಿತ್ರರು ಸಹಕರಿಸ್ತಾರೆ, ಅದನ್ನು ಆಶೀರ್ವಾದ ಮಾಡ್ತಾರೆ. ಅವರ ಆಶೀರ್ವಾದ ದೆಸೆನೇ ಇವತ್ತು ನಮ್ಮ ಕ್ಯಾಂಡಿಡೇಟ್ಗಳನ್ನು ಆಯ್ಕೆ ಮಾಡಿ ನಾವು ಬಂದಿರ್ತೀವಿ. ಅವರ ಮುಖಾಂತರನ ಕೂಡ ಜನಗಳ ಹೋಗಿ ನಾವು ಕೇಳಿದ್ದೀವಿ ಕೂಡ, ಯಾವ್ಯಾವ ಊರುಗಳಲ್ಲಿ ಯಾರ್ಯಾರನ್ನ ಹಾಕಬೇಕು ಅಂತಕ್ಕನ್ನೋದು ಕೂಡ ಹೋಗಿ ಕೇಳಿದಾಗ ಅವರೇ ಕೆಲವರು ಎಷ್ಟೋ ಜನ ಸೂಚಿಸಿದ್ದಾರೆ, ಇಲ್ಲ ಇಂಥವ್ರನ್ನ ಹಾಕಿ, ಇಂಥ ವ್ಯಕ್ತಿಗಳನ್ನು ಹಾಕಿದಾಗ ಇವ್ರು ನೀವು ನಮ್ಮ ಪಾರ್ಟಿಲಿ ಗೆಲ್ಲಿಸ್ಕೊಳ್ಲಿಕ್ಕೆ ಸೂಕ್ತ ಆಗ್ತದೆ ಅಂತಕ್ಕಂಥ ಆ ವಾರ್ಡ್ ವೈಸಲ್ಲಿ ಹಾಕಿರ್ತಕ್ಕಂಥ ವಿಚಾರವಾಗಿ ಆ ವಾರ್ಡ್ ಪ್ರಕಾರವಾಗಿ ನಾವು ಕ್ಯಾಂಡಿಡೇಟ್ಗಳನ್ನ ಹಾಕಿರೋದು. ಯಾಕಂದರೆ ನೋಡಿ ಬೇಕಾದ್ರೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ದೇ, ಯಾವುದೇ ಇಂಡಿಪೆಂಡೆಂಟ್ ಇಲ್ದೇ ಹಾಕಿರ್ತಕ್ಕಂಥದ್ದು ನಮ್ಮ ಇದರಲ್ಲಾಗಿದೆ. ಸೊ ತುಂಬ ಖುಷಿ ಆಗ್ತದೆ ನೋಡ್ತಾ ಇದ್ದರೆ. 100% ಗೆಲ್ತೀವಿ. ನಿಮ್ಮೆಲ್ಲರೂ ಸಹಕಾರನೂ ನಮ್ಗೆ ಹಾಗೇ ಇರಲಿ. ಆಮೇಲೆ ಮತ ಬಾಂಧವರು ಎಲ್ಲರೂ ನಾನು ಕೇಳ್ಕೊತಕ್ಕನ್ನೋದು ಒಂದೇ, ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಎಲ್ಲ 19 ಜನಕ್ಕೂ ಆಶೀರ್ವಾದ ಮಾಡಿ ನಮಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಅಭ್ಯರ್ಥಿ ಪರವಾಗಿ ಕೇಳ್ತಾ ಇದ್ದೀನಿ, ಆಮೇಲೆ ಎಲ್ಲ ಅಭ್ಯರ್ಥಿ ಪರವಾಗಿ ಕೇಳಿಕೊಂಡು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಆರ್ವಿ. ಮೂರನೇ ವಾರ್ಡ್ ಓಬ್ದನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಎಲ್ಲ ನಮ್ಮ 19 ವಾರ್ಡು ಎಲ್ಲ 19ಕ್ಕೆ 19 ಈಗ ಪಟ್ಟಣ ಪಂಚಾಯತಿಯಲ್ಲಿ ಗೆಲ್ತೀವಿ ಅಂತ ಹೇಳ್ಬಿಟ್ಟು, ಆಮೇಲೆ ಎಲ್ಲ ಒಮ್ಮತದಿಂದ ಎಲ್ಲ ಒಗ್ಗಟ್ಟಿಂದ ಓದ್ತೀವಿ. ಎಲ್ಲ ಮುಖಂಡರುಗಳು ವಿಶ್ವಾಸಕ್ಕೆ ತಗೊಂಡು 19 19 ಪಟ್ಟಣ ಪಂಚಾಯತಿ ಕೈ ಹಿಡಿತೀವಿ ಅಂತ ಹೇಳ್ಬಿಟ್ಟು.
3ನೇ ಜನ ಓಬ್ದನಹಳ್ಳಿಯವರು.
ಯಾವ ಓಬ್ದೇನಹಳ್ಳಿಯಲ್ಲಿ ತುಂಬಾ ಬಡ ಕಾರ್ಮಿಕರಿದ್ದಾರೆ, ಅವ್ರ ಪರವಾಗಿ ಯಾವ ಹಿಂಗೆ ಕೆಲಸ ಮಾಡಬೇಕು ಅನ್ಕೊಂಡಿದ್ದಾರೆ?
ಓಬ್ದಂಡಹಳ್ಳಿಯಲ್ಲಿ ಆಲ್ಮೋಸ್ಟ್ ಕೆಲಸ ಆಗಿದೆ ಮತ್ತು ಮೇನ್ ವೆರಿ ಇಂಪಾರ್ಟೆಂಟು ರಸ್ತೆ ಇಲ್ಲ. ಎಲ್ಲ ನಮ್ಮ ಮಹೇಶ್ ಅಣ್ಣವರು ಮುಖಂಡರು, ಲೋಕಲ್ ಮುಖಂಡರುಗಳು ರಸ್ತೆ ಸಮಸ್ಯೆ ಹೇಳಿದ್ದಾರೆ, ನೀರು ಸಮಸ್ಯೆ ಹೇಳಿದ್ದಾರೆ. ಎಲ್ಲ ಆಲ್ಮೋಸ್ಟ್ ಆ ಗ್ರಾಮದಲ್ಲಿ ಏನೇನು ಸಮಸ್ಯೆ ಐತೆ ಎಲ್ಲ ಬಗೆಹರ್ಸೋಕ್ಕೆ ಪ್ರಯತ್ನ ಬೀಳ್ತೀವಿ.
ಮಿನಿಸ್ಟರ್ ಸಹ ನಿಮ್ಮ ಜೊತೆ ಸಂಬಂಧ ಒಳ್ಳೇದಿದೆ, ಅದನ್ನು ಯಾವ ರೀತಿ ನೀವು ಕ್ಷೇತ್ರದ ಅಭಿವೃದ್ಧಿಗೆ ಬಳಸ್ಕೊಳ್ತೀರಾ?
ಅಭಿವೃದ್ಧಿ ಪಡಿಸೋಕೆ ಏನು ಬೇಕು ಎಲ್ಲ ಸಾಹೇಬ್ರ ಕಡೆಯಿಂದ ತೊಂದರೆ.
ಓಕೆ.
ಉತ್ಸಾಹಿ ಯುವಕರು, ವಿದ್ಯಾವಂತರನ್ನು ನಮ್ಮ ಪಕ್ಷ ಆಯ್ಕೆ ಮಾಡಿಕೊಂಡಿದೆ. ಇವತ್ತು ನಮ್ಮ ಸರ್ಕಾರ ಮಾಡಿರುವಂತಹ ಹಲವಾರು ಯೋಜನೆಗಳು ನಮಗೆ ಗೆಲ್ಲುವಲಿಕ್ಕೆ ದಾರಿದೀಪವಾಗ್ತದೆ. ಏನು ಪಂಚ ಗ್ಯಾರಂಟಿಗಳು ಆಗಿರ್ಬೋದು, ಬಡವರ ಪರವಾಗಿರ್ಬೋದು, ಕೂಲಿ ಕಾರ್ಮಿಕರ ಪರವಾಗಿರ್ಬೋದು, ಇಲ್ಲಿ ರೈತಾಪಿ ವರ್ಗದವರಿಗೆ ಪರವಾಗಿರುವಂತಹ ಎಲ್ಲ ಯೋಜನೆಗಳು ನಮಗೆ ಕೈ ಹಿಡಿದಿದೆ. ಇದಕ್ಕೆ ಪೂರಕವಾಗಿ ಮಾಜಿ ಶಾಸಕರು, ಅಭಿವೃದ್ಧಿ ಅಧಿಕಾರರಾದ ಟಿ ವೆಂಕಟರಮಣನವರ ಈ ಹಿಂದೆ ಮಾಡಿದಂತಹ 13-19ರಲ್ಲಿ ಮಾಡಿದಂತಹ ಅಭಿವೃದ್ಧಿ ಕಾರ್ಯಗಳು ನಮಗೆ ಶ್ರೀರಕ್ಷೆ ಆಗಲಿದೆ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಮತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವರಾದಂಥ KH Muniyappa ಅಪ್ಪಾಜಿಯವರು ಮಾಡುತ್ತಿರುವಂತಹ ಅಭಿವೃದ್ಧಿ ಕಾರ್ಯಗಳು ಎಲ್ಲ 19 ವಾರ್ಡ್ಗಳಿಗೆ ಶ್ರೀರಕ್ಷೆಯಾಗಿ ಜಯವನ್ನು ಬರುವಂಥ ಎಲ್ಲ ಸೂಚನೆಗಳಿದೆ. ಹಾಗಾಗಿ ಎಲ್ಲ 19 ವಾರ್ಡಿನ ಎಲ್ಲ ನಮ್ಮ ಪಟ್ಟಣ ಪಂಚಾಯತಿ ಎಲ್ಲ ಮತದಾರ ಬಂಧುಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ, ದಯಮಾಡಿ ತಾವುಗಳು ಹಸ್ತದ ಗುರುತಿಗೆ ಮತವನ್ನು ನೀಡಬೇಕು. ಅಭಿವೃದ್ಧಿಯ ಪರವಾದ ಕೆಲಸಗಳಿಗೆ ನೀವು ಪ್ರೋತ್ಸಾಹವನ್ನು ಮಾಡಬೇಕು. ಕೇವಲ ಊಹಾಪೋಹ ಮಾತುಗಳನ್ನ ಹೇಳ್ಕೊಂಡು ಓಡಾಡುವಂತಹ ಕೆಲವರಿಗೆ ಮತವನ್ನು ನೀಡದೆ, ನೀವು ಪಕ್ಷಕ್ಕೆ ದುಡಿದಿರುವಂಥವರಿಗೆ ಜನಕ್ಕೆ ಮಾಡಿರುವಂಥ ಸಹಾಯಕ್ಕೆ ನೀವು ಪ್ರತಿಯಾಗಿ ನೀವು ಮತವನ್ನು ನೀಡಿ 19 ಜನ ಸದಸ್ಯರನ್ನು ಗೆಲ್ಲಿಸಿಕೊಳ್ಳುವ ಮುಖಾಂತರ ಪಟ್ಟಣ ಪಂಚಾಯತಿ ಕಾಂಗ್ರೆಸ್ ತೆಕ್ಕೆಗೆ ಬರಬೇಕು ಅಂತ ನಾವು ಈ ಮೂಲಕ ಕೇಳ್ತಿದ್ದೇವೆ. ನಿನ್ನೆ ಮೊನ್ನೆ ನಡೆದಂತಹ BDCC ಬ್ಯಾಂಕ್ನಲ್ಲಿ NDA ಸಹ ಆಗಿದ್ವು. ಏನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲೆ ಸೇರಿಕೊಂಡು ಈ 19 ಅಲ್ಲಿ ನಡೆದಂತಹ 18 ಕ್ಷೇತ್ರಗಳಲ್ಲೂ ಸಹ 16 ಸೀಟುಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ತೆಕ್ಕೆ ತಗೊಂಡಿದೆ. ಅದರಲ್ಲಿ 10 ಕ್ಷೇತ್ರಗಳು ಅವಿರೋಧವಾಗಿ ಹಾಕಿದೆ. ಅದರಲ್ಲಿ 4ನೇ ಬಾರಿಗೆ ಸನ್ಮಾನ್ಯ ಚುಂಚೇಗೌಡರು ಸಹಕಾರ ಸಂಘದಲ್ಲಿ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ಚುಂಚೇಗೌಡರು ಸಹ ಆಯ್ಕೆಯಾಗಿದ್ದಾರೆ. ಕೇವಲ 2 ಸೀಟು JDSನವರು ಗೆದ್ದುಕೊಂಡಿದ್ದಾರೆ ನೆಲಮಂಗಲ ಭಾಗದಲ್ಲಿ. ಇನ್ನೆಲ್ಲ ಬೆಂಗಳೂರು ನಗರ, ರಾಮನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಇದು ನಮ್ಮ ಪಕ್ಷಕ್ಕೆ ಗೆಲುವಿನ ಮುನ್ನಡೆಗೆ ಒಂದು ದಾರಿದೀಪವಾಗ್ತದೆ. ಅದರ ಗೆಲುವಿನ ನಾಗಾಲೋಟ ಪಟ್ಟಣ ಪಂಚಾಯಿತಿಯಲ್ಲೂ ಮುಂದುವರಿಯಲಿ, 19 ಅಭ್ಯರ್ಥಿ ಗೆಲ್ಲಿ ಅಂತೇಳಿ.